Lord. Praise Lord. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. Praise Lord. Praise Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಪ್ರಭು ಯೇಸು ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಪ್ರಭು ಯೇಸು ಕ್ರಿಸ್ತರ ಕೃಪಾಶೀರ್ವಾದವು, ದೇವರ ಪ್ರೀತಿಯು, ಪವಿತ್ರ ಆತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ. Praise Lord. Praise Lord. ಪ್ರಿಯರೇ, ನಾವು ದೇವರನ್ನ ಅರಿತವರು ಹಾಗೂ ದೇವರನ್ನ ತಿಳಿದವರು. ದೇವರನ್ನ ಅರಿತ ಮನುಷ್ಯ ಅದಾರೇ ಆಗಿರಬಹುದು. ದೇವರನ್ನು ತಿಳಿದ ಮನುಷ್ಯ ಅದು ಯಾರೇ ಆಗಿರಬಹುದು. ಅವನು ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳುತ್ತಾನೆ. ತಾನು ಯಾರೆಂಬುದು ಅವನಿಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ದೇವರನ್ನು ತಿಳಿದವನಿಗೆ ತಾನಾರೆಂಬುದು ಸ್ಪಷ್ಟವಾಗಿ ಅರಿವಾಗುತ್ತದೆ. ಕಾರಣ, ಪವಿತ್ರಾತ್ಮರು ಅವನೊಂದಿಗೆ ಕ್ರಿಯೆ ಮಾಡುತ್ತಾ ಇರುತ್ತಾರೆ. ಪವಿತ್ರಾತ್ಮರ ಕ್ರಿಯೆ ದೇವರನ್ನ ಅರ್ಥೈಸಿಕೊಳ್ಳುವಂತೆ ಮಾಡುತ್ತದೆ. ನಾವು ಕಳೆದ ದಿನಗಳಿಂದ ದೇವರ ವಾಕ್ಯವನ್ನ ಕುರಿತು ನಾವು ಧ್ಯಾನಿಸ್ತಾ ಇದ್ದೇವೆ. ಪವಿತ್ರ ಗ್ರಂಥದ ಏಳು ಪ್ರಧಾನ ವಿಷಯಗಳನ್ನ ನಾವು ಚಿಂತಿಸುವಾಗ ನಾವು ಈಗ ಪವಿತ್ರಾತ್ಮರನ್ನ ಕುರಿತು, ಪವಿತ್ರಾತ್ಮರ ಕೃಪೆಯನ್ನು ಕುರಿತು, ಪವಿತ್ರಾತ್ಮರ ಕೆಲಸವನ್ನು ಕುರಿತು ನಾವು ಚಿಂತಿಸ್ತಾ ಇದ್ದೇವೆ. ಪ್ರಿಯರೇ, ದೇವರನ್ನ ತಿಳಿದುಕೊಂಡವನು ಮಾತ್ರವೇ ಪವಿತ್ರಾತ್ಮರನ್ನ ತಿಳಿದುಕೊಳ್ಳಲು ಸಾಧ್ಯ. ದೇವರನ್ನ ತಿಳಿದುಕೊಳ್ಳದವನು ಪವಿತ್ರಾತ್ಮರನ್ನ ಕಂಡುಕೊಳ್ಳಲು ಸಾಧ್ಯವೇ ಇಲ್ಲ. ಆದರೆ ಯಾವಾಗ ಪವಿತ್ರಾತ್ಮರನ್ನ ಪಡೆದುಕೊಳ್ಳುತ್ತೇನೋ, ಯಾವಾಗ ಪವಿತ್ರಾತ್ಮರನ್ನ ಪಡೆದುಕೊಳ್ಳುತ್ತೇನೋ ಆಗ ನಾನು ದೇವರನ್ನ ಕಂಡುಕೊಳ್ಳುತ್ತೇನೆ. ಯಾಕೆಂದರೆ ಜ್ಞಾನವಾದ ಪವಿತ್ರಾತ್ಮರು ನಮ್ಮಲ್ಲಿ ಉದಯಿಸುವಾಗ ಆ ಜ್ಞಾನವಾದ ಪವಿತ್ರಾತ್ಮರ ಆ ತೇಜಸ್ಸು, ಆ ಜ್ಞಾನವಾದ ಪವಿತ್ರಾತ್ಮರ ಕೃಪೆ ನಮ್ಮನ್ನು ಬೆಳಕಿನತ್ತ ನಡೆಸುತ್ತದೆ.
ಆ ಬೆಳಕು ನಮ್ಮನ್ನ ಈ ಲೋಕಕ್ಕೆ ತರುತ್ತದೆ. ಈ ಲೋಕಕ್ಕೆ ತಂದಂತಹ ಬೆಳಕು ನಮ್ಮನ್ನ ಬೆಳಕಿನ ಮನುಷ್ಯರನ್ನಾಗಿ ಮಾರ್ಪಡಿಸುತ್ತದೆ. ನಮ್ಮಲ್ಲಿರುವಂತಹ ಕತ್ತಲೆಯನ್ನ ಅದು ದೂರ ಮಾಡುತ್ತದೆ. ಪ್ರಿಯರೇ, ಪವಿತ್ರ ಆತ್ಮರು, ನಾವು ಅನೇಕ ಸಂದೇಶಗಳನ್ನ ನಾವು ಸುಮಾರು ಒಂದು ಎಂಟು ವರ್ಷಗಳಿಂದ ನಾವು ಧ್ಯಾನಿಸ್ತಾ ಇದ್ದೇವೆ. ಎಷ್ಟೋ ವಿಷಯಗಳು ನಿಮ್ಮಲ್ಲಿ ಹಂಚಿಕೊಳ್ಳಲಿಕ್ಕೆ ಸಾಧ್ಯವಾಗಿದೆ. ಇವತ್ತಿಗೂ ಸಹ ನಾವು ಪವಿತ್ರಾತ್ಮರನ್ನು ಕುರಿತು ಪವಿತ್ರಾತ್ಮರ ಕೆಲಸವನ್ನು ಧ್ಯಾನಿಸಬೇಕಾದರೆ ಪವಿತ್ರ ಆತ್ಮರು ವರಗಳ ದಾತರು ಎಂಬುದಾಗಿ ನಾವು ಚಿಂತಿಸ್ತೇವೆ. ಅವರೆಲ್ಲ ವರದಾನಗಳನ್ನ, ಫಲಗಳನ್ನ ಕೊಡುವವರು. ಅವರಿಂದಲ್ಲದೆ ಬೇರೆ ಯಾರಿಂದಲೂ ನಮಗೆ ವರದಾನಗಳು, ಫಲಗಳು ಸಿಕ್ಕುವುದಿಲ್ಲ. ಪ್ರಿಯರೇ, ಪವಿತ್ರಾತ್ಮರ ಕೆಲಸ ಪ್ರಾಮಾಣಿಕ ನಿನ್ನೆ ನಾವು ಧ್ಯಾನಿಸಿದೆವು, ನಿನ್ನೆ ವಿಷಯದಲ್ಲಿ ನಾವು ಧ್ಯಾನಿಸಿದೆವು. ಇಂದು ಪವಿತ್ರಾತ್ಮರ ಕೆಲಸ, ಪ್ರಾರ್ಥನೆಯ ವಿಷಯದಲ್ಲಿ ಪವಿತ್ರಾತ್ಮರ ಕೆಲಸವನ್ನು ನಾವು ಚಿಂತಿಸ್ತೇವೆ. ಅಂದರೆ ಪ್ರಾರ್ಥನೆಯಲ್ಲಿ ಪವಿತ್ರಾತ್ಮರು ಹೇಗೆ ಕ್ರಿಯೆ ಮಾಡ್ತಾರೆ, ನೀನು ಪ್ರಾರ್ಥಿಸುವಾಗ ನಿನ್ನ ಪವಿತ್ರಾತ್ಮರು ನಿನ್ನನ್ನು ಹೇಗೆ ಉತ್ತೇಜನಗೊಳಿಸುತ್ತಾರೆ, ಪವಿತ್ರಾತ್ಮರು ಹೇಗೆ ಮಾತುಗೆಟಕದ ರೀತಿಯಲ್ಲಿ ಪ್ರಾರ್ಥಿಸುವುದನ್ನು ಕಲಿಸುತ್ತಾರೆ, ಇವುಗಳನ್ನು ಕುರಿತು ನಾವು ಧ್ಯಾನಿಸುತ್ತೇವೆ. ನಮ್ಮ ಜೀವಿತದಲ್ಲಿ ನಮಗೆ ಅನೇಕ ಅನೇಕ ಅನುಭವಗಳಿದೆ. ಒಬ್ಬೊಬ್ಬರ ಅನೇಕ ಒಬ್ಬೊಬ್ಬರ ಅನುಭವಗಳು ವ್ಯತ್ಯಸ್ತವಾದಂತಹ ಅನುಭವಗಳು. ದೇವರ ಪ್ರೀತಿ, ದೇವರ ಕರುಣೆ ನಮ್ಮ ಜೀವನದಲ್ಲಿ ನಮ್ಮನ್ನು ದೃಢಪಡಿಸುತ್ತದೆ ಹಾಗೂ ಬಲಪಡಿಸುತ್ತದೆ. ಪ್ರಿಯರೇ, ಪ್ರಾರ್ಥನೆ ಎಂದರೆ ಪ್ರಾರ್ಥ್ ನಮಗೆ ಎಷ್ಟು ಜನರಿಗೆ ಗೊತ್ತಿಲ್ಲ, ಎಷ್ಟೋ ಜನರಿಗೆ ಗೊತ್ತಿಲ್ಲ. ಪ್ರಾರ್ಥನೆ ಎಂದರೆ ದೇವರನ್ನ ಕಂಡುಕೊಳ್ಳುವಂಥದ್ದು. ಪ್ರಾರ್ಥನೆ ಎಂದರೆ ಪಾಪದಿಂದ ದೂರವಾಗಿರುವಂಥದ್ದು. ಪ್ರಾರ್ಥನೆ ಎಂದರೆ ದೇವರಿಗೂ ನನಗೂ ಒಂದು ಸಂಬಂಧವನ್ನು ಬೆಳೆಸುವಂಥದ್ದು. ಪ್ರಾರ್ಥನೆ ಎಂದಾದರೆ ಅದು ನಮ್ಮನ್ನ ಲೋಕದಿಂದ ದೂರ ಮಾಡುತ್ತದೆ.
ಪ್ರಾರ್ಥನೆ ಎಂದರೆ ಅದು ನಮ್ಮನ್ನ ಪಾಪಕ್ಕೆ ಕರೆದುಕೊಂಡು ಹೋಗುವುದಿಲ್ಲ. ಪ್ರಾರ್ಥನೆ ಎಂದರೆ ದೈವ ಚಿತ್ತವನ್ನ ನಾವು ಅರಿತುಕೊಳ್ಳುತ್ತೇವೆ. ಪ್ರಾರ್ಥನೆ ಎಂದರೆ ನನಗೂ ದೇವರಿಗೂ ಒಂದು ಸಂಬಂಧವು ಪ್ರಾರಂಭವಾಗುತ್ತದೆ. ಪ್ರಾರ್ಥನೆ ಎಂದರೆ ನಾನು ಯಾವ ವ್ಯಕ್ತಿಯಲ್ಲಿ ದೂಷಣೆ, ಕೊರತೆ, ಯಾವುದೇ ವಿಧವಾದಂತಹ ತೀರ್ಪನ್ನ ಕೊಡುವುದಿಲ್ಲ. ಕೊನೆಯದಾಗಿ ಹೇಳಬೇಕಾದರೆ, ಪ್ರಾರ್ಥನೆ ಎಂದರೆ ನಾನು ಹಾಗೂ ನನ್ನ ಪವಿತ್ರ ಆತ್ಮರು. ಪ್ರಾರ್ಥಿಸುವ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ನಡೆಯುವಂತಹ ಒಂದು ಕಾರ್ಯ ನಾನು ಹಾಗೂ ಪವಿತ್ರಾತ್ಮರು, ಅಂದರೆ ನೀವು ನಿಮ್ಮ ಪವಿತ್ರಾತ್ಮರು, ನಿಮ್ಮ ಇಬ್ಬರ ಮಧ್ಯದಲ್ಲಿ ಒಂದು ಆಧ್ಯಾತ್ಮಿಕ ಬೆಳವಣಿಗೆ ಪ್ರಾರಂಭವಾಗುತ್ತದೆ. ನೋಡಿ, ಪ್ರಭು ಯೇಸು ಸ್ವಾಮಿ ಪ್ರಾರ್ಥಿಸ್ತಾ ಇದ್ರು, ಏಕಾಂಗಿಯಾಗಿದ್ದು ಪ್ರಾರ್ಥಿಸ್ತಾ ಇದ್ರು, ಹೌದಲ್ಲ? ಬೆಟ್ಟವನ್ನೇರಿ ಪ್ರಾರ್ಥಿಸ್ತಾ ಇದ್ರು, ಹೌದಲ್ಲ? ಹೌದು. ಮೊಣಕಾಲೂರಿ ಪ್ರಾರ್ಥಿಸ್ತಾ ಇದ್ರು, ಮೊಕ್ಕಡೆ ಬಿದ್ದು ಪ್ರಾರ್ಥಿಸ್ತಾ ಇದ್ರು, ಶಿಷ್ಯರನ್ನ ಕರೆದುಕೊಂಡು ಹೋಗಿ ಪ್ರಾರ್ಥಿಸ್ತಾ ಇದ್ರು, ನಿರ್ಜನ ಪ್ರದೇಶಕ್ಕೆ ಹೋಗಿ ಪ್ರಾರ್ಥಿಸ್ತಾ ಇದ್ರು, ಏಕಾಂಗಿಯಾಗಿರುವಾಗ ಪ್ರಾರ್ಥಿಸ್ತಾ ಇದ್ರು. ಹೀಗೆ ಪ್ರಭು ಯೇಸು ಎಲ್ಲಾ ಕಾಲದಲ್ಲಿ ಪ್ರಾರ್ಥನೆಯಲ್ಲಿದ್ದರು. ಯಾಕೆ? ಅಲ್ಲಿ ಸಿಕ್ಕಿದಂತ ಅನುಭವವನ್ನು ಪ್ರಿಯರೇ, ಪ್ರಭು ಯೇಸು ಎಲ್ಲಾ ಕಾಲದಲ್ಲಿಯೂ ಎಲ್ಲಾ ಸಮಯದಲ್ಲಿ ಪ್ರಾರ್ಥನೆಯಲ್ಲಿರುವಾಗ ಪ್ರಭು ಯೇಸುವಿಗೂ ತಂದೆ ದೇವರಿಗಿರುವಂತಹ ಬಾಂಧವ್ಯವು ಹೆಚ್ಚಾಗುತ್ತಾ ಇತ್ತು. ತಂದೆ ದೇವರ ಬಾಂಧವ್ಯವನ್ನು ಪ್ರಭು ಯೇಸು ಅರಿತುಕೊಳ್ಳಲು ಸಾಧ್ಯವಾಗುತ್ತಾ ಇತ್ತು. ಪ್ರಭು ಯೇಸುವಲ್ಲದೆ ತಂದೆ ದೇವರನ್ನು ನೋಡಿದವರು ಈ ಲೋಕದಲ್ಲಿ ಯಾರೂ ಇಲ್ಲ, ಯಾರಿಂದ ನೋಡಲು ಸಾಧ್ಯವೂ ಇಲ್ಲ. ಓ ನನ್ನ ಸಹೋದರನೇ, ಸಹೋದರಿಯೇ, ನಾವು ನಮ್ಮ ಜೀವಿತದಲ್ಲಿ ನಾವು ಪ್ರಾರ್ಥಿಸುವಾಗ ಪ್ರಾರ್ಥನೆ ಎಂದರೆ ಕೇವಲ ವಾಡಿಕೆ ಅಲ್ಲ. ನಾನು ಸಂಜೆ ಪ್ರಾರ್ಥಿಸಬೇಕು, ಬೆಳಿಗ್ಗೆ ಪ್ರಾರ್ಥಿಸ್ತೇನೆ, ಅದು ವಾಡಿಕೆ ಅಲ್ಲ. ನನಗೂ ದೇವರಿಗಿರುವಂತಹ ನಿಕಟವಾದಂತಹ ಸಂಬಂಧ, ಆ ಸಂಬಂಧದಲ್ಲಿ ದೇವರು ನನ್ನೊಡನೆ ಪ್ರೇರಣೆಯನ್ನು ಕೊಡುತ್ತಾರೆ. ನಾನು ಏನು ಮಾಡಬೇಕು, ಎಲ್ಲಿ ಹೋಗಬೇಕು, ಹೇಗೆ ಪ್ರಾರ್ಥಿಸಬೇಕು, ಯಾವುದನ್ನು ಬಿಟ್ಟು ಬಿಡಬೇಕು, ಇವೆಲ್ಲವನ್ನ ಕಲಿಸುತ್ತಾರೆ ಪವಿತ್ರ ಆತ್ಮರು. ಓ ಪ್ರಿಯ ಸಹೋದರನೇ, ಸಹೋದರಿಯೇ, ನಮ್ಮ ಜೀವನದಲ್ಲಿ ನಾವು ಅನೇಕ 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 ಅನುಭವಗಳನ್ನು ಪಡೆದುಕೊಳ್ಳುತ್ತೇವೆ. ಆದರೆ ಈ ಪ್ರಾರ್ಥನೆಯನ್ನು ಕುರಿತು ನಾವು ಯಾವ ಅನುಭವವನ್ನು ಪಡೆದುಕೊಳ್ಳಲು ಕಷ್ಟ ಸಾಧ್ಯ. ಬಲಿ ಪೂಜೆಗೆ ಹೋಗ್ಬೇಕಾದ್ರೆ ಹೋದ್ರೆ ಕ್ರೈಸ್ತ ಅಂತಾರೆ, ಸಂಸ್ಕಾರಗಳನ್ನು ತಗೊಂಡ್ರೆ ಕ್ರೈಸ್ತ ಅಂತ ಹೇಳ್ತಾರೆ, ಆರಾಧನೆಗೆ ಹೋದರೆ ಕ್ರೈಸ್ತ ಅಂತ ಹೇಳ್ತಾರೆ, ವಾಕ್ಯವನ್ನು ಕೇಳುವಾಗ ಕ್ರೈಸ್ತ ಎಂದು ಹೇಳುತ್ತಾರೆ. ಹೌದು, ಕ್ರೈಸ್ತ ಎಂಬ ಒಂದು ಚಿಹ್ನೆ ಇದೆ. ಆದರೆ ಕ್ರಿಸ್ತನಾಗಬೇಕಾದರೆ ನಾನು ನಾನು ಮತ್ತು ನೀವು ಕ್ರಿಸ್ತನಾಗಬೇಕಾದರೆ ನಾನು ನನ್ನನ್ನು ತಗ್ಗಿಸಿಕೊಳ್ಳಬೇಕು. ನನ್ನ ಜೀವನವು ದೇವರಿಗೆ ಮೆಚ್ಚುಗೆಯುಳ್ಳದಾಗಿರಬೇಕು. ಯಾವಾಗ ನನ್ನ ಜೀವನವು ದೇವರಿಗೆ ಮೆಚ್ಚುಗೆಯುಳ್ಳದ್ದಾಗಿರುತ್ತದೋ ಆಗ ದೇವರಿಗೂ ನನಗೂ ಒಂದು ಸತ್ಸಂಬಂಧ ಉಂಟಾಗುತ್ತದೆ. ನಾನು ಪ್ರಾರ್ಥಿಸುವ ಮೊದಲೇ ನನ್ನ ಅವಶ್ಯಕತೆಗಳನ್ನು ಅರಿತಂತಹ ದೇವರು ನನಗೆ ಬೇಕಾದುದೆಲ್ಲವನ್ನು ಕೊಡುತ್ತಾರೆ. Praise the Lord. Praise the Lord. ಹೌದು ನನ್ನ ಸಹೋದರ ಸಹೋದರಿ, ಪ್ರಾರ್ಥನೆಯಿಂದ ನಾವು ಏನನ್ನು ಸಾಧಿಸಬಹುದಾದರೆ ಆ ಪ್ರಾರ್ಥನೆ ಪವಿತ್ರಾತ್ಮದತ್ತ ಪ್ರಾರ್ಥನೆಯಾಗಿರಬೇಕು. ಯೇಸು ನೋಡಿ, ನಾವು ನೋಡಿದ್ದೆವು, ಯೇಸು ಶಿಷ್ಯರನ್ನ ಕರೆದುಕೊಂಡು ಹೋದ್ರು ಪ್ರಾರ್ಥನೆ ಮಾಡಲಿಕ್ಕೆ. ಮುಂಜಾನೆಯಲ್ಲಿ ಎದ್ದು ಹೋದರು, ಗೆತ್ಸೆಮನೆಯಲ್ಲಿ ಮಂಡಿಯೂರಿ ಪ್ರಾರ್ಥಿಸಿದರು, ಹತ್ತು ಪ್ರಾರ್ಥಿಸಿದರು. ಪ್ರಾರ್ಥನೆ ಪ್ರಿಯರೇ, ಪ್ರಾರ್ಥಿಸಬೇಕು. ಪ್ರಾರ್ಥನೆಯ ಮೂಲಕವಾಗಿ ನಾವು ನಮ್ಮ ದೇವರಿಗೆ ಒಂದು ಸಂಬಂಧವನ್ನು ಇಟ್ಟುಕೊಳ್ಳಬೇಕು. ಪ್ರಿಯರೇ, ನಿಜವಾದ ಪ್ರಾರ್ಥನೆ ಎಂಬುದಾದರೆ ನಾನು ದೇವರಿಂದ ಅಗಲಲು ಸಾಧ್ಯವಿಲ್ಲ, ಅಥವಾ ನಾನು ದೇವರೊಂದಿಗೆ ಕುಳಿತು ಪ್ರಾರ್ಥಿಸದೆ ಇರಲು ಸಾಧ್ಯವೇ ಇಲ್ಲ. ಯಾವಾಗ ಪವಿತ್ರಾತ್ಮರು ನನ್ನಲ್ಲಿ ಕ್ರಿಯೆ ಮಾಡುತ್ತಾರೆ, ಆಗ ಮೊಟ್ಟ ಮೊದಲಿಗೆ ಪವಿತ್ರಾತ್ಮರು ನನ್ನನ್ನು ಪ್ರೇರೇಪಿಸುವುದು ದೇವರೊಂದಿಗೆ ಸತ್ಸಂಬಂಧವನ್ನು ಪಡೆದುಕೊಳ್ಳುವಂಥದ್ದು. ಲೋಕದೊಡನೆ ಅಲ್ಲ, ಲೋಕದೊಡನೆ ಸತ್ಸಂಬಂಧವಿರುವಂತಹ ನಿನ್ನನ್ನು ನನ್ನನ್ನು ಪವಿತ್ರಾತ್ಮರು ತನ್ನೆಡೆಗೆ ಸೆಳೆದುಕೊಳ್ಳುತ್ತಾರೆ. ದೈವ ಚಿತ್ತವನ್ನು ನಡೆಸುವಂತಹ ಕಾರ್ಯದಲ್ಲಿ ಮಗ್ನರಾಗುವಂತೆ ಪ್ರೇರೇಪಿಸುತ್ತಾರೆ. ಪವಿತ್ರ ಆತ್ಮರು ನಮ್ಮಲ್ಲಿ ಬರುವಾಗ, ಪವಿತ್ರ ಆತ್ಮರು ನಮ್ಮಲ್ಲಿ ಕೆಲಸ ಕ್ರಿಯೆ ಮಾಡುವಾಗ ನಮಗೆ ತಪ್ಪಿನ ಅರಿವನ್ನು ನಮಗೆ ಕೊಡುತ್ತಾರೆ, ಸರಿಯಾದ ನಿದರ್ಶನದಲ್ಲಿ ನಡೆಯುವಂತೆ ಮಾಡುತ್ತಾರೆ, ಲೋಕದ ಪಾಪಗಳನ್ನ ನಾವು ಬಿಡುವಂತೆ ಮಾಡುತ್ತಾರೆ, ನಮ್ಮನ್ನ ತನ್ನ ಪ್ರೀತಿಯಲ್ಲಿ ಒಂದಾಗಿಸಿಕೊಡ್ತಾರೆ. ಪ್ರಿಯರೇ, ಹೀಗೆ ಪ್ರಾರ್ಥನೆ ಎಂಬುದು ಒಂದು ಸ್ವರ್ಗೀಯ ಸಂದೇಶ, ಒಂದು ಸ್ವರ್ಗದೊಡನೆ ಸೇರಿ ಒಂದಾಗುವಂಥದ್ದು, ಸ್ವರ್ಗದೂತರೊಡನೆ ಸೇರಿ ಒಂದಾಗುವಂಥದ್ದು. ಪ್ರಾರ್ಥಿಸುವುದು ಪ್ರಿಯರೇ, ಪವಿತ್ರಾತ್ಮ ಪ್ರೇರಣೆ ಇಲ್ಲದೆ ನಮಗೆ ಪ್ರಾರ್ಥಿಸಲಾಗುವುದಿಲ್ಲ. ಒಂದು ಮಣಿ ಜಪಸರವನ್ನು ಹೇಳಲಾಗುವುದಿಲ್ಲ, ಅಥವಾ ಒಂದು ನಿಮಿಷವು ನನಗೆ ಪ್ರಾರ್ಥನೆ ಮಾಡಲಾಗುವುದಿಲ್ಲ.
ಪವಿತ್ರಾತ್ಮರು ನಮ್ಮಲ್ಲಿರುವುದಾದರೆ ನಮ್ಮ ಪ್ರಾರ್ಥನೆ ಶಕ್ತಿಯುತವಾಗಿರುತ್ತದೆ. ಪವಿತ್ರಾತ್ಮರು ನಮ್ಮಲ್ಲಿರುವುದಾದರೆ ನಮ್ಮ ಜೀವನದಲ್ಲಿ ಬೆಟ್ಟದಂತಹ ಸಮಸ್ಯೆಗಳು ಬಂದರೂ ಅದನ್ನು ಜಯಿಸುತ್ತೇವೆ. ಪವಿತ್ರ ಆತ್ಮರೇ ನಮ್ಮನ್ನು ಮುನ್ನಡೆಸುವವರು, ವಿಶ್ವಾಸದಲ್ಲಿ ಮುನ್ನಡೆಸುವವರು, ಶುಶ್ರೂಷೆಗಳಲ್ಲಿ ಮುನ್ನಡೆಸುವವರು. ಪ್ರಿಯರಿಗೆ, ಪವಿತ್ರಾತ್ಮರಿಗಾಗಿ ನಾವು ಹಂಬಲಿಸಬೇಕು. ಪವಿತ್ರಾತ್ಮರನ್ನು ಕೂಗಿ ಕರೆಯಬೇಕು. ಪವಿತ್ರಾತ್ಮರೇ ನನ್ನಲ್ಲಿ ಬನ್ನಿರಿ ಎಂಬುದಾಗಿ ಕರೆಯಬೇಕು. ದಾಹಗೊಂಡು ಕರೆಯಬೇಕು. ಆಗ ದೇವರು ಖಂಡಿತವಾಗಿ ನಮ್ಮನ್ನು ಆಶೀರ್ವದಿಸುತ್ತಾರೆ. ಪ್ರಿಯ, ದೇವರ ಪ್ರೀತಿಯೊಂದಿಗೆ ನಾವು ಸತತ ಬೆಸೆತು ಹೋಗಬೇಕು. ದೇವರ ಪ್ರೀತಿಯನ್ನು ನಾವು ಸದಾ ಅನುಭವಿಸಬೇಕು. ಅದಕ್ಕೆ ಬೇಕು ನಮಗೆ ಸುಧಾರಿತವಾದಂತಹ ಕಾರ್ಯ. ಮಾಟಗಳು ಮಂತ್ರಗಳನ್ನು ಕುರಿತು ಅಲ್ಲ, ವಿಶ್ವಾಸವನ್ನು ಕುರಿತು, ವಿಶ್ವಾಸದ ಉದ್ದ ಅಗಲ ಆಳ ಎತ್ತರವನ್ನು ಕುರಿತು. ಹೌದು ನನ್ನ ಸಹೋದರನೇ ಸಹೋದರಿಯೇ, ಪ್ರಾರ್ಥನೆ ಎಂಬುದು ಬಾಯಿ ಮಾತಲ್ಲ, ಅದು ಒಂದು ಶಕ್ತಿ. ಆಕಾಶವನ್ನು ಸಹ ಕೆಳಗಿಳಿಸುವ ಶಕ್ತಿ, ಬೆಟ್ಟವನ್ನು ಸಹ ಕದಲಿಸುವ ಶಕ್ತಿ, ಕಲ್ಲನ್ನು ಸಹ ಪುಡಿ ಪುಡಿ ಮಾಡುವ ಶಕ್ತಿ. ಹೀಗಿರುವಾದ ಕಲ್ಲನ್ನ ಪ್ರಾರ್ಥನೆ ಎಂಬ ಕಲ್ಲನ್ನಾಗಿ ನಾವು ದೃಢ, ಪ್ರಾರ್ಥನೆ ಎಂಬ ಕಲ್ಲಂತೆ ನಾವು ದೃಢವಾಗಬೇಕು. ಪ್ರಿಯ ಸಹೋದರನೇ ಸಹೋದರಿಯೇ, ನಮ್ಮ ಜೀವಿತದಲ್ಲಿ ನಮಗೆ ಪವಿತ್ರಾತ್ಮರು ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿದೆ, ಕೆಲ ಕೆಲವರಿಗೆ. ಆದರೆ ಪವಿತ್ರಾತ್ಮರನ್ನು ಅನುಭವಿಸುವವನು ಹಾಗೂ ಅವನ ಹೃದಯವು ಸಂತೋಷದಿಂದ ಇರುತ್ತದೆ. ಎಂಥ ಒತ್ತಡಗಳವನ ಮೇಲೆ ಬಂದರು, ಎಂಥ ಒಂದು ಸಮಸ್ಯೆಗಳವನ ಮೇಲೆ ಬಂದರು, ಪ್ರಾರ್ಥನಾ ಜೀವನವು ಅವನನ್ನು ಬಲಪಡಿಸುತ್ತದೆ, ಅವನನ್ನು ಶುದ್ಧ ಮನಸ್ಸುಳ್ಳವನಾಗಿ ಮಾರ್ಪಡಿಸುತ್ತದೆ. ಅವನು ಯಾರನ್ನು ಕುರಿತು ದೋಷಿಸುವುದಿಲ್ಲ, ದೂಷಿಸುವುದಿಲ್ಲ, ನಿಂದಿಸುವುದಿಲ್ಲ. ಅವನು ಯಾರನ್ನು ತಿರಸ್ಕರಿಸುವುದಿಲ್ಲ, ಅವನು ಯಾರನ್ನು ಸಹ ಕಡೆಗಣಿಸುವುದಿಲ್ಲ, ಅವನಲ್ಲಿ ತಾರತಮ್ಯ ಇರುವುದಿಲ್ಲ. ಕಾರಣ, ಪವಿತ್ರಾತ್ಮರು ಅವನೊಡನೆ ಇರುತ್ತಾರೆ. ಪ್ರಿಯರೇ, ಪ್ರಾರ್ಥಿಸಬೇಕು. ದೇವರಿಗೂ ನಮಗೂ ಒಂದು ಸಂಬಂಧವನ್ನಿಟ್ಟು ನಾವು ಪ್ರಾರ್ಥಿಸಬೇಕು. ಕೇವಲ ವಾಡಿಕೆಯ ಪ್ರಾರ್ಥನೆಗಳೆಲ್ಲ ಪ್ರಾರ್ಥನೆ. ನಾನು ವೈಯಕ್ತಿಕವಾಗಿ ನನ್ನ ದೇವರ ಮುಂದೆ ಕುಳಿತು ನಾನು ಪ್ರಾರ್ಥಿಸುವುದೇ ನಿಜವಾದ ಪ್ರಾರ್ಥನೆ. ಹೀಗಿರುವಾಗ ಪ್ರಾರ್ಥನೆಯನ್ನು ನಾವು ಮನಸ್ಸಿಗೆ ತಂದುಕೊಳ್ಳ. ನಾನು ಹೇಗೆ ಪ್ರಾರ್ಥನೆ ಮಾಡ್ತಾ ಇದ್ದೇನೆ? ಎಷ್ಟು ನಿಮಿಷದ ಪ್ರಾರ್ಥನೆಯಾಗಿದೆ ನನ್ನ ಪ್ರಾರ್ಥನೆ? ಅಥವಾ ನನ್ನ ವ್ಯಾಪಾರಕ್ಕಾಗಿ ಮಾತ್ರ, ಅಥವಾ ನನ್ನ ಕೆಲಸ ಸಂಬಳಕ್ಕಾಗಿ ಮಾತ್ರ, ಅಥವಾ ನನ್ನ ಅವಶ್ಯಕತೆಗಾಗಿ ಮಾತ್ರ ನಾನು ಕೆಲಸ ಮಾಡುತ್ತಾ ಇದ್ದೇನೆ? ಇವೆಲ್ಲವನ್ನು ಪರಿಗಣಿಸಬೇಕು, ಪರಿಗಣಿಸಿ ಆಶೀರ್ವದಿಸಬೇಕು. ಆದ್ದರಿಂದ ಯೋಚನೆ ಮಾಡಿ.
ಪ್ರಾರ್ಥಿಸ್ತಾ ಇದ್ದೇವೆ ನಾವು. ನಮ್ಮ ಪ್ರಾರ್ಥನೆ ಯಾವ ವಿಧದಲ್ಲಿದೆ? ದೇವರಿಗೆ ಮೆಚ್ಚುಗೆ ಉಳ್ಳದ್ದಾಗಿದೆಯಾ? ಮನುಷ್ಯನಿಗೆ ಮೆಚ್ಚುಗೆ ಉಳ್ಳದ್ದಾಗಿದೆಯಾ? ನನ್ನ ಪ್ರಾರ್ಥನೆಗೆ ದೇವರು ಸದುತ್ತರವನ್ನು ಕೊಡುತ್ತಾ ಇದ್ದಾರಾ ಅಥವಾ ಸೈತಾನನು ಸದುತ್ತರ ಕೊಡುತ್ತಾ ಇದ್ದಾರಾ? ನನ್ನ ಪ್ರಾರ್ಥನೆಗೆ ದೇವರ ಆತ್ಮ ಪ್ರೇರಣೆ ಇದೆಯೇ ಅಥವಾ ಸೈತಾನನ ಪ್ರೇರಣೆಯಿಂದ ನಾವು ಮೋಸ ಹೋಗುತ್ತಾ ಇದ್ದೇವೆಯೇ? ಇದನ್ನು ಕುರಿತು ಯೋಚಿಸಬೇಕು. ಅಬ್ರಹಾಮನ ಪ್ರಾರ್ಥನೆಯನ್ನು ನೋಡುತ್ತೇವೆ, ಈಸಾಕನ ಪ್ರಾರ್ಥನೆ ನೋಡುತ್ತೇವೆ, ಯಾಕೋಬನ ಪ್ರಾರ್ಥನೆ ನೋಡುತ್ತೇವೆ, ದಾನಿಯೇಲನ ಪ್ರಾರ್ಥನೆ ನೋಡುತ್ತೇವೆ, ದಾವೀದನ ಪ್ರಾರ್ಥನೆ ನೋಡುತ್ತೇವೆ, ಯೆರೆಮೀಯನ ಪ್ರಾರ್ಥನೆ ನೋಡುತ್ತೇವೆ, ಎಸ್ತರ್ನ ಪ್ರಾರ್ಥನೆ ನೋಡುತ್ತೇವೆ, ಸುಜಾಳನ ಪ್ರಾರ್ಥನೆ ನೋಡುತ್ತೇವೆ. ಒಬ್ಬೊಬ್ಬರ ಪ್ರಾರ್ಥನೆಯನ್ನು ನಾವು ನೋಡುತ್ತೇವೆ. ಅವರ ಪ್ರಾರ್ಥನೆಯಲ್ಲಿದ್ದಂಥ ಶಕ್ತಿಯನ್ನು ಸಹ ನಾವು ನೋಡುತ್ತೇವೆ. ಪ್ರಿಯ ಸಹೋದರನೇ ಸಹೋದರಿಯೇ, ನಮ್ಮ ಜೀವಿತದಲ್ಲಿ ನಾವು ಅನೇಕ ಅನೇಕ ವಿಷಯಗಳನ್ನು ನಾವು ತಿಳಿದುಕೊಳ್ಳಬೇಕು. ನಾನು ನನ್ನ ದೇವರೊಡನೆ ಸತ್ಸಂಬಂಧವನ್ನು ಹೊಂದಿದ್ದೇನೆ ಎಂಬುದಾದರೆ ನಾನು ಪ್ರಾರ್ಥಿಸುತ್ತೇನೆ. ನನ್ನ ತುಟಿಗಳು ನನಗರಿವಿಲ್ಲದೆಯೇ ಪ್ರಾರ್ಥಿಸಲು ತುಟಿಗಳು ತೆರೆಯುವಂತೆ ಮಾಡುತ್ತದೆ, ಕ್ಷಮಿಸುವಂತೆ ಮಾಡುತ್ತದೆ, ಸಹಿಸುವಂತೆ ಮಾಡುತ್ತದೆ, ಸುಜ್ಞಾನವನ್ನು ಕೊಡುತ್ತದೆ, ಆರೋಗ್ಯವನ್ನು ಕೊಡುತ್ತದೆ. ಯಾವಾಗ ನಾನು ನಾನು ಕ್ರಿಸ್ತನ ಪವಿತ್ರ ಆತ್ಮನ ಸ್ವಂತವಾಗಿಸಿಕೊಳ್ಳುವಾಗ. ಅದರಿಂದ ಪವಿತ್ರ ಆತ್ಮನ ನಮ್ಮ ಸ್ವಂತವಾಗಿಸಿಕೊಳ್ಳೋಣ. ಆ ಪವಿತ್ರ ಆತ್ಮನ ನೆರವು ನಮ್ಮೆಲ್ಲರಲ್ಲಿ ನೆಲೆಗೊಳ್ಳುವಂತೆ ನಾವು ಪ್ರಾರ್ಥಿಸೋಣ. ದೇವರು ನಿಮ್ಮನ್ನು ಹೇರಾಳವಾಗಿ ಆಶೀರ್ವದಿಸಲಿ. ಪ್ರಿಯರೇ, ಪ್ರಾರ್ಥಿಸಿರಿ. ಎಲಿಯನ ಪ್ರಾರ್ಥನೆಯನ್ನು ಚಿಂತಿಸಿ ನೋಡಿ, ಎಲೀಷನ ಪ್ರಾರ್ಥನೆಯನ್ನು ಚಿಂತಿಸಿ ನೋಡಿ, ಪೌಲನ ಪ್ರಾರ್ಥನೆಯನ್ನು ಚಿಂತಿಸಿ ನೋಡಿ, ಸ್ಟೇಫಾನನ ಪ್ರಾರ್ಥನೆಯನ್ನು ಚಿಂತಿಸಿ ನೋಡಿ, ಎಸ್ತರಳ ಪ್ರಾರ್ಥನೆಯನ್ನು, ಸುಜಾನನ ಪ್ರಾರ್ಥನೆಯನ್ನ, ರಬೇಕಳ ಪ್ರಾರ್ಥನೆಯನ್ನ ಆಲೋಚಿಸಿ ನೋಡಿ, ಮಗ್ದಲದ ಮರಿಯಳ ಪ್ರಾರ್ಥನೆಯನ್ನ ಆಲೋಚಿಸಿ ನೋಡಿ, ಆ ಪತಿತೆಯ ಪ್ರಾರ್ಥನೆಯನ್ನ ಆಲೋಚಿಸಿ ನೋಡಿ, ಆ ಹದಿನಾರು ವರ್ಷ ರಕ್ತಸ್ರಾವ ಸ್ತ್ರೀಯ ಪ್ರಾರ್ಥನೆಯನ್ನ ಆಲಿಸಿ ನೋಡಿ, ಆ ಹುಟ್ಟುಕುರುಡನಾದ ಬಾರ್ತಿಮೇಯಸನ ಪ್ರಾರ್ಥನೆ ನೋಡಿ, ತಿರುಗಿ ನೋಡಿ, ಆ ಹದಿನೈದು ಹದಿನೆಂಟು ವರ್ಷಗಳಿಂದಿರುವಂತಹ ಗೂನಿಯ ಪ್ರಾರ್ಥನೆ, ಆ ಬೆಚ್ಚದ ಕೊಳದ ಬಳಿ ಬಿದ್ದುಕೊಂಡಿದ್ದ ಮೂವತ್ತೆಂಟು ವರ್ಷದವನ ಪ್ರಾರ್ಥನೆ, ಒಬ್ಬೊಬ್ಬರ ಪ್ರಾರ್ಥನೆ, ಯೇಸುವಿನ ಬಳಿಗೆ ಬರುತ್ತಿದ್ದಂಥ ಪ್ರತಿಯೊಬ್ಬರ ಪ್ರಾರ್ಥನೆ ಎಷ್ಟು ಶ್ರೇಷ್ಠವಾದ ಪ್ರಾರ್ಥನೆಯಾಗಿತ್ತು. ಅವರೆಲ್ಲರೂ ಅವರ ಪ್ರಾರ್ಥನೆ ಮೂಲಕವಾಗಿ ಎಷ್ಟು ಮಹತ್ವವನ್ನು ಕಂಡರು, ತಮ್ಮ ಜೀವನವನ್ನೇ ಬದಲಾಯಿಸಿ. ಆದರೆ ಇಂದು ಈ ಸಮಾಜದಲ್ಲಿ ನಾನು ಮತ್ತು ನೀವು ಎಷ್ಟರ ಮಟ್ಟಿಗೆ ಬದಲಾಗುತ್ತಾ ಇದ್ದೇವೆ? ಎಷ್ಟರ ಮಟ್ಟಿಗೆ ದೇವರೊಂದಿಗೆ ನಾವಿದ್ದೇವೆ? ಲೆಕ್ಕ ಹಾಕುವುದಾದರೆ ಖಂಡಿತವಾಗಿಯೂ ಇಲ್ಲ ಪ್ರಿಯರೇ. ಅದರಿಂದ ನಾವು ಆಲಿಸೋಣ, ನನ್ನ ಪ್ರಾರ್ಥನೆ ಫಲಭರಿತವಾದ ಪ್ರಾರ್ಥನೆ ಆಗಿದೆಯಾ? ನನ್ನ ಪ್ರಾರ್ಥನೆ ಸ್ವರ್ಗಕ್ಕೆ ಮುಟ್ಟುವಂತ ಪ್ರಾರ್ಥನೆ ಆಗಿದೆಯಾ ಅಥವಾ ಜನರನ್ನು ಮುಟ್ಟುವಂತ ಪ್ರಾರ್ಥನೆ ಆಗಿದೆಯಾ? ನನ್ನ ಪ್ರಾರ್ಥನೆ ಯಾವ ವಿಧವಾದ ಪ್ರಾರ್ಥನೆ ಆಗಿದೆ? ನನ್ನ ಪ್ರಾರ್ಥನೆಗೆ ನಾನು ಸದುತ್ತರವನ್ನು ಕೊಡಬೇಕು. ನನ್ನ ಪ್ರಾರ್ಥನೆಯಲ್ಲಿ ನಾನು ಅನುಭವಿಸಬೇಕು. ನಾನು ಯಾರು ಎಂಬುದು ನನ್ನ ಪ್ರಾರ್ಥನೆಯ ಮೂಲಕವಾಗಿ ನಮಗೆ ಅರಿವಾಗುತ್ತದೆ.
ಪ್ರಿಯರೇ, ಬರೀ ಬಾಯಲ್ಲಿ ಪ್ರಾರ್ಥನೆ ಇದ್ದು ಅದೇ ಬಾಯಲ್ಲಿ ದೂಷಣೆ ಇರುವುದಾದರೆ ಪ್ರಾರ್ಥನೆ ದೇವರಿಗೆ ಸಮ್ಮತವಾದುದಲ್ಲ. ನಮ್ಮ ಬಾಯಲ್ಲಿ ಪ್ರಾರ್ಥನೆ ಇದ್ದು ದೂಷಣೆ ಬಾಯಲ್ಲಿದ್ದರೆ ಅದು ಪ್ರಯೋಜನವಿಲ್ಲ. ಪ್ರಭು ಯೇಸು ನನ್ನೊಡನೆ ಇದ್ದಾರೆ ಎಂಬ ಆತ್ಮವಿಶ್ವಾಸದಿಂದ, ಅವರ ನಾಮದಿಂದಲೇ ನನಗೆ ರಕ್ಷಣೆ ಬಿಡುಗಡೆ ಎಂಬ ಆತ್ಮವಿಶ್ವಾಸದಿಂದ ಪಾಪವನ್ನು ತೊರೆದು ಪಶ್ಚಾತ್ತಾಪದ ಹೃದಯದಲ್ಲಿ ನಿನ್ನ ದೇವರ ಮುಂದೆ ಕುಳಿತು ದೇವಾ ಎಂದು ಪ್ರಾರ್ಥಿಸುವಾಗ, ನಿನ್ನ ಮನಸ್ಸನ್ನು ತೆರೆದು ಪ್ರಾರ್ಥಿಸುವಾಗ ಸ್ವರ್ಗೀಯ ಅನುಭವವನ್ನು ಅನುಭವಿಸಲಿಕ್ಕೆ ಸಾಧ್ಯ ನನ್ನ ಪ್ರಿಯ ಸಹೋದರ ಸಹೋದರಿ. ಅದರಿಂದ ಪ್ರಾರ್ಥಿಸಿರಿ. ಪ್ರಾರ್ಥನೆಯಲ್ಲಿ ಆಲಸ್ಯರಾಗಬೇಡಿ, ನಿದ್ರಾವಸ್ಥೆಗೆ ಹೋಗಬೇಡಿ. ಪ್ರಾರ್ಥನೆ ಎಂಬುದು ಶಕ್ತಿ. ಅದು ಪ್ರತಿಯೊಬ್ಬ ಮನುಷ್ಯನನ್ನು ದೇವರಡೆಗೆ ಕರೆದುಕೊಂಡು ಹೋಗುವಂಥದ್ದು, ಪ್ರತಿಯೊಬ್ಬ ಮನುಷ್ಯನನ್ನು ಶುದ್ಧೀಕರಿಸುವಂಥದ್ದು, ಪ್ರತಿಯೊಬ್ಬ ಮನುಷ್ಯನಿಗೆ ಅಭಿಷೇಕವನ್ನು ಕೊಡುವಂಥದ್ದು, ಪ್ರತಿಯೊಬ್ಬ ಮನುಷ್ಯನನ್ನು ಪರಿವರ್ತಿಸುವಂಥದ್ದು. ಹೀಗಿರುವಾಗ ನನ್ನ ಸಹೋದರನೇ ಸಹೋದರಿಯೇ, ಪ್ರಾರ್ಥನಾ ಶಕ್ತಿ ಅಂದರೆ ನಾವು ನೋಡುತ್ತೇವೆ, ಪ್ರಾರ್ಥನೆಯು ಪವಿತ್ರಾತ್ಮರ ಕೆಲಸವಾಗಿದೆ. ಪವಿತ್ರಾತ್ಮರಿಲ್ಲದೆ ನಾವು ಪ್ರಾರ್ಥಿಸಲು ಸಾಧ್ಯವೇ ಇಲ್ಲ. ಅದರಿಂದ ಆಲಿಸಿ, ಧ್ಯಾನಿಸಿ ಪ್ರಾರ್ಥಿಸುವ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮಗಾಗಿ ಪ್ರಾರ್ಥಿಸುವ ನಿಮ್ಮ ಸೇವಕ ಬ್ರದರ್ ರೊಸಾರಿಯೋ ಪಾಂಡವಪುರ. Praise the Lord.